Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಇನ್ನು ನಾನು ಜಾಸ್ತಿ ವಿಷಯ ಹೇಳೋದೇ ಬೇಡ. ಅಂದರೆ ಸ್ವಲ್ಪನಾದ್ರು ವಿಷಯ, ಯಾವ ಒಂದು ವಿಡಿಯೋ, ಯಾವ ಒಂದು ಟಾಪಿಕ್ಕು, ಯಾವ ಒಂದು ಟಿಪ್ಸು ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಹೌದು ಫ್ರೆಂಡ್ಸ್, ಅಕ್ಕಿಯ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಇಟ್ಟು ನೀವು ನೋಡಿ ಎಷ್ಟರ ಮಟ್ಟಿಗೆ ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆನ ಯಾವ ರೀತಿ ನೀವು ಬಗೆಹರಿಸ್ಕೋಬಹುದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಅಕ್ಕಿಯ ಡಬ್ಬದಲ್ಲಿ ಮಾತೆ ಮಹಾಲಕ್ಷ್ಮಿ ಇರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಅಷ್ಟಲಕ್ಷ್ಮಿ, ವಿಜಯಲಕ್ಷ್ಮಿ, ವರಲಕ್ಷ್ಮಿ, ಸಂತಾನಲಕ್ಷ್ಮಿ, ಈ 9 ಲಕ್ಷ್ಮಿಯರು ನಮ್ಮ ಮನೇಲಿ ಇರಬೇಕು ಅಂತಂದರೆ ನಮ್ಮ ಹೆಣ್ಣು ಮಕ್ಕಳು ಈ ಸಣ್ಣ ಪುಟ್ಟದಾದಂತಹ ಕೆಲವು ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ತಿಳ್ಕೊಂಡು ನಾವು ಕೆಲವೊಂದು ಟಿಪ್ಸ್ಗಳನ್ನ ನಾವು ಮನೇಲಿ ಫಾಲೋ ಮಾಡ್ಕೊ ಬರೋದ್ರಿಂದ ಈ ಒಂದು ಅಂದರೆ ನಮ್ಮ ಮನೆಯಲ್ಲಿ ಕಾಡುವಂತಹ ಹಣದ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಹಾಗಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಅಕ್ಕಿಯ ರೆಮಿಡಿನ ನೀವು ಇವತ್ತಿನ ದಿನ ಮಾಡಿ ನೋಡಿ ಫ್ರೆಂಡ್ಸ್. ಅಂದರೆ ನಾಳೆ ಆಷಾಢ ಶುಕ್ರವಾರ ಇದೆ. ಈ ಆಷಾಢ ಶುಕ್ರವಾರ ದಿನ ನೀವು ಈ ಒಂದು ಚಿಕ್ಕದಾದಂಥ ರೆಮಿಡಿನ ಮಾಡಿ ನೋಡಿ, ನಿಮಗೆ ಎಷ್ಟು ಅದ್ಭುತವಾದ ಚಮತ್ಕಾರದಲ್ಲಿ ಚಮತ್ಕಾರಿಯಾದಂತಹ ಒಂದು ಬದಲಾವಣೆನ ನೀವು ನಿಮ್ಮ ಜೀವನದಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ರೆಮಿಡಿ ಮಾಡ್ತಾ ಮಾಡ್ತಾ ನಾನು ಅಂದರೆ ಈ ರೆಮಿಡಿ ಬಗ್ಗೆ ನಾನು ನಿಮಗೆ ವಿಷಯಗಳನ್ನ ತಿಳಿಸ್ತಾ ಕೆಲವೊಂದು ಮಧ್ಯದಲ್ಲೂ ಸಹ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಅಕ್ಕಿಯ ಒಂದು ಡಬ್ಬದಲ್ಲಿ ಯಾವ ಒಂದು ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ನಮಗೆ ಯಾರಿಗಾರು ಹಣ ಒಂದು ಕೊಟ್ಟು ನಾವು ಕಳ್ಕೊಂಡಿರ್ತೀವಿ, ಅಂತಹ ಹಣದ ಸಮಸ್ಯೆ ಆಗಿರ್ಬೋದು. ಅಂದರೆ ಹಣ ಕೊಟ್ಟು ಕಳ್ಕೊಂಡಿರ್ತೀವಿ, ಆ ಹಣನ ನಾವು ಎಷ್ಟು ಕೇಳಿದ್ರು ಅವ್ರು ಕೊಡ್ತಾನೆ ಇರಲ್ಲ. ಮತ್ತು ತಿಂಗಳೆಲ್ಲ ನಾವು ದುಡ್ದು ಹಣನ ನಾವು ತಿಂಗಳಾಯಿತು ಅಂದರೆ ಸ್ಯಾಲ್ರಿ ತಗೊಂಡು ಕೈಗೆ ತಗೊಬರ್ತೀವಿ ಅಲ್ವಾ, ಅಂದರೆ ಕೈಗೆ ತಗೊಂಡು ಮನೆಗೆ ತರ್ತೀವಿ. ಆ ಒಂದು ತಂದಂತಹ ಸಂಬಳದ ಒಂದು ಸ್ಯಾಲ್ರಿ ಅಮೌಂಟಲ್ಲಿ 1 ರೂಪಾಯಿನೂ ಸಹ ನಮಗೆ ಉಳಿದೇನೆ. ಅಂದರೆ ಮನೆಯಲ್ಲಿ ದಿನನಿತ್ಯದ ಒಂದು ದಿನಚರಿಯಲ್ಲಿ ನಾವು ಬಳಸ್ತಾ ಇರುವಂತಹ ಈ ಹಣ ಖರ್ಚು ಮಾಡ್ತಾ ಇರ್ತೀವಲ್ಲ, ಆ ಖರ್ಚೆಲ್ಲ ಕಳೆದು ನಮಗೆ ಕೈಯಲ್ಲಿ ಹಣ ಉಳಿಬೇಕು ಅಲ್ವಾ? ಇಂಥ ಒಂದು ರೆಮಿಡಿಗಳು ಕೊಟ್ಟಂತಹ ಹಣ ವಾಪಸ್ ಬರಬೇಕು. ಸಾಲದ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರುತ್ತೆ, ಸಾಲದ ಸಮಸ್ಯೆ ಹೋಗ್ಲಾಡಿಸ್ಬೇಕು. ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಮನೆಯಲ್ಲಿ ಕಾಡಬಾರ್ದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ಕು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ರೆಮಿಡಿ. ನಾಳೆ ಆಷಾಢ ಶುಕ್ರವಾರ ಇದೆ. ನಾಳೆ ಆಷಾಢ ಶುಕ್ರವಾರ ದಿನ ಈ ಒಂದು ರೆಮಿಡಿನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಅಂದರೆ ಯಾರ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಹಣ ಉಳಿತಾ ಇಲ್ಲ, ನೀರಿನಂತೆ ಖರ್ಚಾಗಿ ಹೋಗ್ತಾ ಇದೆ, ಸಾಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ನಾವು ಎಷ್ಟೇ ಸಾಲ ತೀರಿಸಿದ್ರು ಸಹ ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ನಾವು ಬೇರೆಯವ್ರಿಗೆ ದುಡ್ಡನ್ನ ಕೊಟ್ಟು ನಾವು ಕಳ್ಕೊಂಡಿದ್ದೀವಿ, ಆ ದುಡ್ಡು ನಮಗೆ ವಾಪಸ್ ಬರ್ತಾ ಇಲ್ಲ ಅಂತಂದರೆ ಇದೊಂದು ಚಿಕ್ಕದಾದಂಥ ರೆಮಿಡಿಯನ್ನು ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಓಕೆ ಫ್ರೆಂಡ್ಸ್, ಹಾಗಾದರೆ ಈಗ ನಮಗೆ ಬೇಕಾಗಿರುವಂತಹ ಮೊದಲ ವಸ್ತು ಅಂತಂದರೆ ನೋಡಿ, ನಾನಿಲ್ಲಿ ಅಕ್ಕಿನ ತೆಗೆದುಕೊಂಡಿದ್ದೀನಿ. ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲಲ್ಲಿ ನೀವು ಅಕ್ಕಿನ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ಗಾಜು ಕುಜಕಾರಕ. ಈ ಕುಜಕಾರಕ ಆದ್ರಿಂದ ಈ ಗಾಜಿನ ಬೌಲಲ್ಲೇ ನೀವು ಇದ್ರ ತುಂಬ ಅಕ್ಕಿನ ತೆಗೆದುಕೊಳ್ಳಿ. ಇದಕ್ಕೆ ಇನ್ನೂ ಒಂದು ವಸ್ತುವನ್ನು ನಾವು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಈ ಅಕ್ಕಿಯ ಒಂದು ಇದರಲ್ಲಿ ನೀವು ಮುಚ್ಚಿಡಬೇಕಾಗುತ್ತೆ. ಅಂದರೆ ಈ ಒಂದು ವಸ್ತುವನ್ನ ಇಲ್ಲಿ ಮುಚ್ಚಿಡಬೇಕಾಗುತ್ತೆ. ನಾವು ಅಕ್ಕಿನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ನಮಗೆ ಅಕ್ಕಿ ಇಲ್ಲ ಅಂತ ಅಂದರೆ ಹೊಟ್ಟೆ ತುಂಬುತ್ತಾ? ಅಕ್ಕಿಯಿಂದ ನಾವು ಅನ್ನ ಮಾಡಿ ಅನ್ನದಿಂದ ನಾವು ಹೊಟ್ಟೆ ತುಂಬಿಸ್ಕೋತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಅಕ್ಕಿನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ಅನ್ನ ಮಾಡಿಕೊಂಡು ನಾವು ಹೊಟ್ಟೆ ತುಂಬಿಸ್ಕೋತೀವೋ ಅದೇ ಪ್ರಕಾರದಲ್ಲಿ ನಮ್ಮ ಒಂದು ಸಮಸ್ಯೆಗಳನ್ನು ಸಹ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ಅಕ್ಕಿನೇ ತುಂಬಾ ಇಂಪಾರ್ಟೆಂಟ್ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೇಳ್ತೀವಿ. ನಾವು ನಮ್ಮ ಒಂದು ಅಹಂಕಾರನ ನಾವು ಅಕ್ಕಿ ಮೇಲಾಗಿರ್ಬೋದು, ಎತ್ತ ತಾಯಿ ಮೇಲಾಗಿರ್ಬೋದು ತೋರ್ಸಕ್ಕೆ ಹೋಗ್ಬಾರ್ದು ಅಲ್ವಾ? ಹೌದು ಫ್ರೆಂಡ್ಸ್, ಈ ಅಕ್ಕಿನ ನಾವು ಇವತ್ತು ಬಳಸ್ಕೊಂಡು ನಮ್ಮ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದು ಇವತ್ತಿನ ಟಾಪಿಕ್ಕು. ನೋಡಿ, ಇಲ್ಲಿ ಒಂದು ಬೌಲಷ್ಟು ಅಕ್ಕಿನ ನಾನು ತೆಗೆದುಕೊಂಡಿದ್ದೀನಿ. ಅದು ಗಾಜಿನ ಬೌಲಲ್ಲೇ ನೀವು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ನೋಡಿ, ತೋರಿಸ್ತಾ ಇದ್ದೀನಿ, ಲವಂಗ. ಅಂದರೆ ಈ ಅಕ್ಕಿಯಲ್ಲಿ ಈ ಲವಂಗವನ್ನು ನೀವು ಮುಚ್ಚಿಡಬೇಕು. ಮುಚ್ಚಿಡ್ಬೇಕಂತ ಅಂದರೆ ತೋರಿಸ್ತೀನಿ ನೋಡಿ. ಈ 5 ಲವಂಗವನ್ನು ತೆಗೆದುಕೊಳ್ಳಿ. ಈ 5 ಲವಂಗನ ನೀವು ನೋಡಿ, 5 ಲವಂಗ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, 5 ಲವಂಗನ ತೋರಿಸ್ತಾ ಇದ್ದೀನಿ. 5 ಲವಂಗನ ನೀವು ತೆಗೆದುಕೊಳ್ಳಿ. ನೋಡಿ, 5 ಲವಂಗನ ತೆಗೆದುಕೊಂಡು ನೀವು ಇದ್ರ ಮೇಲೆ ಇಡಬೇಕಾಗುತ್ತೆ. ನೋಡಿ, ಈ ರೀತಿ ಇಡಿ. ನೋಡಿ, ಈ ರೀತಿ 5 ಲವಂಗನ ಇಡಿ. ಇಟ್ಟು ನೀವು ನಾಳೆ ಆಷಾಢ ಶುಕ್ರವಾರ ಇದೆ. ನಾಳೆ ಆಷಾಢ ಶುಕ್ರವಾರದಲ್ಲಿ ಅಂದರೆ ಕೊನೆಯ ನಾಲ್ಕನೆಯ ಕೊನೆಯ ಆಷಾಢ ಶುಕ್ರವಾರ ಅಲ್ವಾ ನಾಳೆ. ನಾಳೆ ಬೆಳಿಗ್ಗೆನೆ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ ಮನೇಲಿ. ಅಂದರೆ ಮನೆಯಲ್ಲಿ ನೀವು ನಾಳೆ ಬೆಳಿಗ್ಗೆನೆ ಎದ್ದು ನೀವು ಮನೆ ಒರೆಸುವಂತಹ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಸೇರಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನಾನು ಹೇಳೋದು ಬೇಡ. 100ಗೆ 105% ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆನೆ ಎದ್ದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ನೀವು ಒಂದು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ಳಿ. ಅಂದರೆ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಹರಳುಪ್ಪನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಂತರ ನೀವು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ನೀವು ಫಸ್ಟು ನೀವು ವಿಷ್ಣುವಿನ ನೆನೆಬೇಕಾಗುತ್ತೆ. ವಿಷ್ಣುವಿನ ನೆನೆದು ನೀವು ನಂತರ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. 2 ತುಪ್ಪದ ದೀಪವನ್ನು ಹಚ್ಚಿ ಸಾಂಬ್ರಾಣಿ, ಗಂಧದ ಕಡ್ಡಿಯಿಂದ, ಕರ್ಪೂರದಿಂದ ಎಲ್ಲವನ್ನು ಸಹ ಆರತಿ ಮಾಡಿ ನೀವು ಈ ರೀತಿ ಒಂದು ಬೌಲ್ನ ತೆಗೆದುಕೊಂಡು ಅಕ್ಕಿನ ತೆಗೆದುಕೊಂಡು ಈ ರೀತಿ 5 ಲವಂಗವನ್ನು ಸಹ ನೀವು ಸೇರಿಸಿ ಈ ಒಂದು ಬೌಲ್ನ ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡ್ತೀರಲ್ವಾ ನಿಮ್ಮ ಮನೆ ದೇವ್ರ ಮನೆಯಲ್ಲಿ, ಆಗ ನೀವು ವಿಷ್ಣು ಮತ್ತು ಲಕ್ಷ್ಮಿನ ನೆನಿಬೇಕಾಗುತ್ತೆ. ನೆನ್ಕೊಂಡು ನೀವು ಈ ಒಂದು ಬೌಲ್ನ ನೀವು ಕೈಯಲ್ಲಿ ಇಟ್ಕೊಂಡು ನೀವು ಏನಂತ ಕೇಳ್ಕೊಳ್ಳಿ ಅಂತಂದರೆ, ಫಸ್ಟು ವಿಷ್ಣು ಮತ್ತು ಲಕ್ಷ್ಮಿನ ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಲಿ. ನಾನು ಈ ಒಂದು ರೆಮಿಡಿನ ನಾನು ನನ್ನ ಸಾಲದ ಸಮಸ್ಯೆ ಸಾಲದ ಸಮಸ್ಯೆಯಲ್ಲಿ ನಾನು ಸಾಲದ ಸುಳಿಯಲ್ಲಿ ಸಿಗಿಸ್ಕೊಂಡಿದ್ದೀನಿ. ಈ ಒಂದು ರೆಮಿಡಿಯನ್ನು ಸಾಲ ಒಂದು ಬಗೆಹರಿಲಿ ಅಂತ ಹೇಳಿ ನಾನು ಸಾಲ ಬೇಗ ತೀರಲಿ ಅಂತ ಹೇಳಿ ಈ ರೆಮಿಡಿಯನ್ನು ಮಾಡ್ತಾಯಿದ್ದೀನಿ. ಸಾಲದ ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು ಮೊದಲನೇದು. ಎರಡನೇದು, ನಾವು ಇಂಥವ್ರಿಗೆ ಹಣ ಕೊಟ್ಟಿದ್ದೀವಿ, ಇಂಥವ್ರಿಗೆ ಕೊಟ್ಟಂಥ ಹಣ ನಮಗೆ ವಾಪಸ್ ಬರ್ತಾ ಇಲ್ಲ, ಆ ಹಣ ನಮಗೆ ವಾಪಸ್ ಕೊಡುವಾಗೆ ಅವ್ರಿಗೆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಂದರೆ ಅವ್ರಿಗೂ ಸಹ ಒಳ್ಳೇದಾಗಲಿ, ಅವ್ರಿಗೆ ಕೆಟ್ಟದಾಗಲಿ ಅಂತ ಬಯಸಕ್ಕೆ ಹೋಗಬೇಡಿ. ಯಾಕೆಂದರೆ ನೀವು ಯಾರಿಗೆ ಕೆಟ್ಟದಾಗಲಿ ಅಂತ ನೀವು ದೇವ್ರ ಹತ್ರ ಕೇಳ್ಕೊಳ್ತೀರೋ ಅದು ನಿಮಗೆ ವಾಪಸ್ ರಿಟರ್ನ್ ತಿರುಗುತ್ತೆ. ಯಾಕೆ ಅಂತಂದರೆ ಕರ್ಮ ರಿಟರ್ನ್ಸ್ ಅಂತ ಇದೆ ಫ್ರೆಂಡ್ಸ್. ಹಾಗಾಗಿ ಯಾರಿಗೂ ಸಹ ನೀವು ಕೆಟ್ಟದಾಗಲಿ ಅಂತ ಬಯಸಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಈಸ್ಕೊಂಡಿದ್ದವ್ರು ಹಣ ಈಸ್ಕೊಂಡಿರ್ತಾರಲ್ಲ, ಅವ್ರಿಗೂ ಸಹ ಒಳ್ಳೇದಾಗಲಿ. ಅವ್ರಿಗೆ ಒಳ್ಳೇದಾದರೆ ಅಲ್ವಾ ನಿಮಗೆ ಅವ್ರು ಹಣ ಕೊಡೋಕ್ಕಾಗೋದು. ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಹಣ ಕೊಟ್ಬಿಡುವ ಹಾಗೆ ಅವ್ರಿಗೆ ಒಂದು ಒಳ್ಳೆ ಜ್ಞಾನ ಮನ್ಸು ಕೊಡಪ್ಪ ದೇವರೇ, ಒಂದು ಒಳ್ಳೆ ಮನ್ಸು ಕೊಡು. ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿ ಹತ್ರ ಈ ರೀತಿ ಕೇಳ್ಕೊಳ್ಳಿ. ಮತ್ತು ನಾವು ತಿಂಗಳೆಲ್ಲ ಕಷ್ಟಪಟ್ಟು ದುಡಿತೀವಿ, ಆ ದುಡಿದಂಥ ಹಣವೆಲ್ಲವೂ ಸಹ ನಮಗೆ ಕೈಯಲ್ಲಿ ಉಳಿಲಿ, ಖರ್ಚು ಕಡಿಮೆ ಮಾಡಿ. ನಮ್ಮ ಮನೆಯಲ್ಲಿ ದುಡಿದಂಥ ಹಣ ನೀರಿನಂತೆ ಖರ್ಚಾಗ್ತಾ ಇದೆ, ಆ ದುಡಿದಂಥ ಹಣ ಎಲ್ಲ ಸಹ ನಮಗೆ ಖರ್ಚು ಕಡಿಮೆಯಾಗಿ ಕೈಯಲ್ಲಿ ಉಳಿಯುವಂತೆ ಮಾಡಿ. ನಮ್ಮ ಮನೆಯಲ್ಲಿ ಸದಾ ಹಣ ಇರುವಂತೆ ಮಾಡಿ. ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಸಂಪೂರ್ಣವಾಗಿ ಹೊರಗಡೆ ಹೋಗಲಿ. ನಮ್ಮಲ್ಲಿ ದಾರಿದ್ರ್ಯ ಲಕ್ಷ್ಮಿ ಹೊರಗಡೆ ಹೋಗಲಿ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನೆಲೆಸಿ ನಮಗೆ ಆಶೀರ್ವದಿಸಲಿ ಅಂತ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಬೇಡ್ಕೊಂಡು ಕೇಳ್ಕೊಳ್ಳಿ. ಅಂದರೆ ನಿಮ್ಮ ಪ್ರಾರ್ಥನೆ, ನಿಮ್ಮ ಕೋರಿಕೆ ಏನಿರುತ್ತೋ ಇಷ್ಟನ್ನು ಕೇಳ್ಕೊಳ್ಳಿ. ಕೇಳ್ಕೊಂಡು ನಂತರ ಇದನ್ನು ನೀವು ಒಂದು ಈ ಬೌಲ್ನ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ದೇವ್ರ ಮನೆಯಲ್ಲಿರುವಂತಹ ಈಶಾನ್ಯ ಮೂಲೆಯಲ್ಲೇ ಇಡಬೇಕಾಗುತ್ತೆ. ನಿಮ್ಮ ಮನೆಯ ದೇವ್ರ ಮನೆಯಲ್ಲಿರುವಂಥ ಈಶಾನ್ಯ ಮೂಲೆಯಲ್ಲಿ ಇದನ್ನು ನೀವು ಈ ಒಂದು ಬೌಲ್ನ ನೀವು ಆವತ್ತೊಂದು ದಿನ ಅಂದರೆ ನಾಳೆಯ ದಿನ ನೀವು ಫುಲ್ಲು ಬೆಳಗ್ಗೆ ಪೂಜೆ ಪುರಸ್ಕಾರ ಮಾಡಿರ್ತೀರಾ, ಪ್ರಾರ್ಥನೆ ಮಾಡ್ಕೊಂಡಿರ್ತೀರಾ. ಈ ಒಂದು ಬೌಲ್ ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆಯಲ್ಲಿ ನೀವು ನಾಳೆ ಸಾಯಂಕಾಲ ತನಕ ಅಂದರೆ ನಾಳೆ ಫುಲ್ಲು ಎಲ್ಲ ನೈಟೆಲ್ಲ ಇಟ್ಬಿಡಿ. ಇಟ್ಬಿಟ್ಟು ನೆಕ್ಸ್ಟು ಮಾರನೇ ದಿನ ಅಂದರೆ ಶನಿವಾರ ಬೆಳಿಗ್ಗೆನೆ ನೀವು ಎದ್ದು ನೀವು ಮತ್ತೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಈ ಬೌಲ್ನ ಎತ್ಕೊಳ್ಳಿ. ಎತ್ಕೊಂಡು ನೀವು ಏನು ಮಾಡಬೇಕು ಅಂದರೆ ಎತ್ಕೊಂಡು ನೀವು ಇದರಲ್ಲಿ ಅರ್ಧ ಅಕ್ಕಿನ ತೆಗೆದುಕೊಳ್ಳಿ. ಅಂದರೆ ಲವಂಗನ ಸಪ್ರೇಟಾಗಿ ಎತ್ಕೊಳ್ಳಿ. ಇದರಲ್ಲಿ ಅರ್ಧ ಭಾಗದ ಅಕ್ಕಿಯನ್ನು ತೆಗೆದುಕೊಂಡು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಪ್ರಾಣಿಗಳಿಗೆ ಅಂದರೆ ಸಾರಿ ಪಕ್ಷಿಗಳಿರುತ್ತಲ್ವ, ಪಕ್ಷಿಗಳಿಗೆ ಹಾಕಿ.
ಪಕ್ಷಿಗಳಿಗೆ ತಿನ್ನಕ್ಕೆ ಹಾಕ್ಬಿಡಿ. ನೆಕ್ಸ್ಟ್ ಇನ್ನರ್ಧ ಅಕ್ಕಿನ ಎತ್ಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ನೀವು ಅಕ್ಕಿ ಡಬ್ಬ ಇರುತ್ತೆ ನೋಡಿ, ಅಕ್ಕಿಯ ಬಾಕ್ಸ್ ಒಳಗೆ ಇನ್ನರ್ಧ ಅಕ್ಕಿನ ನೀವು ಹಾಕ್ಬಿಡಿ. ಅಕ್ಕಿಯ ಬಾಕ್ಸ್ ಒಳಗೆ ಇನ್ನರ್ಧ ಅಕ್ಕಿನ ಹಾಕಿ. ನೆಕ್ಸ್ಟು ನೀವು ಇನ್ನೇನು ಮಾಡಬೇಕು ಅಂದರೆ, ಇನ್ನೂ ಉಳಿದಿದ್ದದು ಈ 5 ಲವಂಗಗಳು ಅಲ್ವಾ? ಈ 5 ಲವಂಗನ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಲವಂಗನ ತೆಗೆದುಕೊಳ್ಳಿ. ಒಂದು ಲವಂಗನ ನೀವು ತೆಗೆದುಕೊಂಡು ನೀವು ಏನು ಮಾಡಬೇಕಂದ್ರೆ, ಪೂರ್ವ ದಿಕ್ಕಿನ ಕಡೆಗೆ ಮುಖ ಮಾಡಿಕೊಂಡು ನೀವು ಆ ಒಂದು ಲವಂಗನ ಇಟ್ಕೊಂಡು, ಈ ಒಂದು ರೆಮಿಡಿನ ನಾನು ನನ್ನ ಸಾಲದ ಸಮಸ್ಯೆ ಬಗೆಹರಿಲಿ, ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಬಗೆಹರಿಲಿ, ಕೊಟ್ಟಂಥ ಹಣ ವಾಪಸ್ ಬರಲಿ, ಕಷ್ಟಪಟ್ಟು ದುಡಿತಾ ಇದ್ದೀವಿ, ದುಡಿದಂಥ ಇದಕ್ಕೆ ಒಂದು ಪ್ರತಿಫಲವಾಗಿ ಹಣ ಉಳಿಯುವಂತೆ ಆಗಲಿ ಅಂತ ನೀವು ಅದನ್ನ ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಅಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಇಟ್ಕೊಂಡಿರುವಂಥ 5 ಲವಂಗದಲ್ಲಿ ಒಂದು ಲವಂಗನ ನೀವೇನು ಮಾಡಬೇಕು ಅಂದರೆ, ಪೂರ್ವ ದಿಕ್ಕಿಗೆ ನಿಂತ್ಕೊಳ್ಳಿ. ನಿಂತ್ಕೊಂಡು ಆ ಒಂದು ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಲವಂಗನ ಪೂರ್ವದ ಕಡೆಗೆ ಎಸಿರಿ, ಇನ್ನೊಂದನ್ನು ಪಶ್ಚಿಮದ ಕಡೆಗೆ ಎಸಿರಿ, ಇನ್ನೊಂದನ್ನು ಉತ್ತರದ ಕಡೆಗೆ ಎಸಿರಿ, ಇನ್ನೊಂದನ್ನು ದಕ್ಷಿಣದ ಕಡೆ ಎಸಿರಿ. ನಾಲ್ಕಾಯ್ತಲ್ವ? ಇನ್ನು ಒಂದು ಲವಂಗ ಉಳ್ಕೊಂಡಿರುತ್ತೆ. ಇನ್ನು ಒಂದು ಲವಂಗನ ನೀವು ಅಂದರೆ ಆಕಾಶದ ಕಡೆಗೆ ಈ ರೀತಿ ಎಸಿರಿ. ಎಸ್ದುಬಿಟ್ಟು ನೀವು ಅದನ್ನು ನೋಡೋಕೆ ಹೋಗ್ಬಾರ್ದು. ಅದು ಎಲ್ಲಿ ಬೀಳ್ತು ಏನಾಯಿತು ಅಂತ ನೀವು ನೋಡೋಕೆ ಹೋಗ್ಬಾರ್ದು. ಎಸ್ದುಬಿಟ್ಟು ನೀವು ತಲೆ ಬಕ್ಕೊಂಡು ಈಗ ಎಸ್ದು ಬಿಡಿ. ಎಸ್ದುಬಿಟ್ಟು ಈಗ ತಲೆ ಬಕ್ಕೊಂಡು ನಿಮ್ಮ ಪಾಡು ನೀವು ಹೋಗಿ ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಮನೆ ಒಳಗಡೆ ಬರಬೇಕಾದ್ರೆ ನೀವು ಕೈಕಾಲು ತೊಳೆಯಬೇಕಾದ್ರೆ ಎಸ್ತಿತೀರಲ್ಲ ಮೇಲ್ಗಡೆ ಆಕಾಶ ಕಡೆಗೆ ಎಸ್ದು ಬಿಟ್ಟು ನೀವು ಬರುವಾಗ ನಮ್ಮಲ್ಲಿರುವಂಥ ಸಮಸ್ಯೆಗಳು ಇವತ್ತಿಗೆ ನಾಶ ಆಯಿತು, ಬಗೆಹರಿತು ಅಂತ ಅಂದ್ಕೊಂಡು ನೀವು ದೇವರಿಗೆ ವಿಷ್ಣು ಮತ್ತು ಲಕ್ಷ್ಮಿಗೆ ಅಲ್ಲೇ ನೀವು ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಕ್ಕೊಂಡು ನಂತರ ನೀವು ಮುಂದೆ ಹೆಜ್ಜೆ ಇಟ್ಕೊಂಡು ಬನ್ನಿ. ಬಂದು ನೀವು ಮನೆ ಹತ್ರ ಇರುವಂತಹ ನಲ್ಲಿಲಿ ಕೈಕಾಲು ತೊಳ್ಕೊಂಡು ನಂತರ ಮನೆಯ ಒಳಗಡೆ ಬನ್ನಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್. ನಾಳೆ ಆಷಾಢ ಶುಕ್ರವಾರ, ಅದರಲ್ಲೂ ಕೊನೆಯ ಆಷಾಢ ಶುಕ್ರವಾರ ಅಲ್ವಾ? ಕೊನೆಯ ಆಷಾಢ ಶುಕ್ರವಾರ ದಿನ ಈ ಒಂದು ರೆಮಿಡಿನ ನೀವು ಮಾಡಿ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಎಷ್ಟರ ಮಟ್ಟಿಗೆ ಸುಧಾರಣೆ ಆಗುತ್ತೆ, ಎಷ್ಟರ ಮಟ್ಟಿಗೆ ಬಗೆಹರಿಯುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ನಾವು 1 ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ ಅಲ್ವಾ? ಮನೇಲೇ ಅಕ್ಕಿ ಇರುತ್ತೆ, ಮನೇಲೇ ಲವಂಗನೂ ಇರುತ್ತೆ. ಒಂದು ಗಾಜಿನ ಬೌಲ್ ತಗೊಳ್ಳಿ, ಗಾಜಿನ ಬೌಲು ಸಹ ಮನೇಲೇ ಇರುತ್ತೆ. ಒಂದು ಗಾಜಿನ ಬೌಲ್ ತಗೊಳ್ಳಿ, ಅದಕ್ಕೆ ಅಕ್ಕಿನ ಹಾಕೊಳ್ಳಿ, 5 ಲವಂಗಗಳನ್ನ ಇಟ್ಕೊಳ್ಳಿ. ನಾಳೆ ಆಷಾಢ ಶುಕ್ರವಾರ, ಆಷಾಢ ಶುಕ್ರವಾರ ದಿನ ನೀವು ಇದೊಂದು ಕೆಲಸನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ನಮ್ಗೆ ಒಳ್ಳೇದಾಗುತ್ತೆ, ನಮ್ಮ ಮನೆಗೆ, ನಮ್ಮ ಮನೇಲಿರುವಂಥ ಹಣದ ಸಮಸ್ಯೆಗಳು ಬಗೆಹರುತ್ತೆ, ನಮ್ಮ ಮನೇಲಿರುವಂತಹ ಸಮಸ್ಯೆಗಳೆಲ್ಲವೂ ಬಗೆಹರಿದು ನಾವು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡ್ಬೋದು ಅಂತ ಅಂದಮೇಲೆ ನಮ್ಮ ಹೆಣ್ಣು ಮಕ್ಕಳು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಆದರೆ ಇದಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಏನು ಅಂತಂದರೆ ನಂಬಿಕೆ.
ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು. ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಂಡು ನೋಡಿ. ನಿಮ್ಮ ಮನೆಯಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಮೇನಾಗಿ ಕಾಡೋದು ಸಾಲದ ಸಮಸ್ಯೆ. ಯಾಕೆಂತಂದರೆ ಸಾಲ ಮಾಡೋದು ಮಾಡಿಬಿಡ್ತೀವಿ, ಅದೇ ತೀರಿಸ್ಬೇಕಾದ್ರೆ ಅದರಷ್ಟು ಜೀವ ಹೋಗುವಂತಹದ್ದು ಬೇರೆ ಯಾವ ಸಮಸ್ಯೆನೂ ಇಲ್ಲ ಅಂತಲೇ ಹೇಳ್ಬೋದು. ದುಡ್ಡಿಲ್ಲದೆ ಹೋದ್ರು ಒಂದು 5 ರೂಪಾಯಿನೂ ಜೋಬಲ್ಲಿ ಇಲ್ಲ ಅಂತಂದ್ರೂ ಜೀವನ ಅಂದರೆ ಒಂದಿನ ಕಳೆದು ಬಿಡ್ಬೋದು. ಆದರೆ ಸಾಲದ ಹೊರೆ ಯಾರ ಮೇಲೆ ಇರುತ್ತೋ ಅಂಥವ್ರಿಗೆ ನೆಮ್ಮದಿ ಇರಲ್ಲ. ಅಂದರೆ ತಿಂದಂಥ ಅನ್ನ ಜೀರ್ಣ ಆಗಲ್ಲ, ನೆಮ್ಮದಿ ಇರಲ್ಲ, ಯಾವ ಕೆಲಸ ಮಾಡಿದ್ರೂ ಸಹ ಸಮಾಧಾನ ಇರಲ್ಲ, ಕಾಡ್ತಾ ಇರುತ್ತೆ, ಕಾಡ್ತಾ ಇರುತ್ತೆ. ಅಯ್ಯೋ ಸಾಲ ಇದೆ, ನಾವು ಎಷ್ಟು ತೀರ್ಸಿದ್ರು ಎಷ್ಟು ದುಡಿದ್ರೂ ಸಾಲ ತೀರ್ಸೋಕ್ಕೆ ನಮಗೆ ಆಗ್ತಾ ಇಲ್ಲ, ದಿನ ದಿನ ಜಾಸ್ತಿನೇ ಆಗ್ತಾ ಇರುತ್ತೆ ಹೊರತು ಕಡಿಮೆ ಆಗ್ತಾ ಇರಲ್ಲ ಅಲ್ವಾ? ಅಂಥ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ನರಳ್ತಾ ಇರ್ತಾರೆ. ಅಂಥವ್ರ ಕಷ್ಟ ಪಾಪ ಸಾಲ ಮಾಡಿದವ್ರಿಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಸಾಲದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು. ಈ ಕೆಟ್ಟ ಕಣ್ಣಿನ ದೃಷ್ಟಿ ಅಂತ ಬೀಳ್ತು ಅಂತಂದರೆ ಫ್ರೆಂಡ್ಸ್, ಖಂಡಿತ ಅವ್ರು ಎಷ್ಟೇ ಚೆನ್ನಾಗಿ ಬದುಕ್ತಾ ಇರಲಿ ಅವರು ನಾಶ ಆಗ್ಬಿಡ್ತಾರೆ ಅಂತಲೇ ಹೇಳ್ಬೋದು, ಅವರು ಕುಗ್ಗೋಗ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಕೆಟ್ಟ ಕಣ್ಣಿನ ದೃಷ್ಟಿ ಮಾತ್ರ ಯಾವುದೇ ಕಾರಣಕ್ಕೂ ಸಹ ಬೀಳಕ್ಕೆ ಹೋಗ್ಬಾರ್ದು, ಹೌದಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಇದಕ್ಕೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು ಈ ಅಕ್ಕಿ ರೆಮಿಡಿ. ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ನೀವೇ ಪದೇ ಪದೇ ಮಾಡ್ತಾನೆ ಇರ್ತೀರ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತವಾದಂಥ ಒಂದು ಶಕ್ತಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನೀವು ಇದನ್ನ ಮಾಡೋಕ್ಕೆ ಮುಂಚೆ ನೀವು ವಿಷ್ಣು ಮತ್ತು ಲಕ್ಷ್ಮಿನ ನೆನೆದು ನೀವು ನಾಳೆಯ ದಿನ ಒಳ್ಳೆಯ ದಿನ ಆಷಾಢ ಶುಕ್ರವಾರ ದಿನನೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಹಣ. ಹಣ ಇದ್ರೇ ನಮ್ಮ ಹೊಟ್ಟೆ ತುಂಬೋದು, ನಾವು ಜೀವನ ಮಾಡೋಕ್ಕಾಗೋದು. ಹಣನೇ ಇಲ್ಲ ಅಂತ ಅಂದಾಗ ನಾವು ಜೀವನ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮಗೆ ಫ್ರೀಯಾಗಿ ದುಡ್ಡು ಸಿಗುತ್ತೆ ಅಂತಂದರೆ ಯಾರು ಕೆಲಸ ಮಾಡೋಕೆ ಹೋಗ್ತಾರೆ ಅಲ್ವಾ? ದುಡಿದ್ರೇ ಈಗಿನ ಕಾಲದಲ್ಲಿ ದುಡ್ಡು ಬರೋದು ಅಂತ ಅಂದಮೇಲೆ ನಾವು ಕಷ್ಟಪಟ್ಟು ದುಡಿಬೇಕು, ಬಂದಂಥ ಹಣದಲ್ಲಿ ಅಷ್ಟೋ ಇಷ್ಟೋ ಉಳಿಸ್ಕೊಂಡು ಒಂದು ನೆಮ್ಮದಿ ಜೀವನನ ನಾವು ಕಂಡ್ಕೊಳ್ಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಡ್ತೀನಿ. ಖಂಡಿತ ಫ್ರೆಂಡ್ಸ್, ಒಂದ್ಸಲ ನಂಬಿಕೆ ಇಟ್ಟು ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಒಂದು ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ಯಾಕೆಂದರೆ ಇವತ್ತಿರೋರೇ ನಾಳೆ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಲೈಫಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಮತ್ತೊಬ್ರಿಗೂ ಸಹ ಒಳ್ಳೇದಾಗಲಿ ಅಂತ ಬಯಸೋಣ. ನಾವೊಬ್ರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರೆ ಭಗವಂತ ನಮ್ಮನ್ನ ಚೆನ್ನಾಗಿಡ್ತಾರಂತೆ ಅಲ್ವಾ? ಇದೊಂದನ್ನ ಪ್ರತಿಯೊಬ್ಬ ಮನುಷ್ಯನ ಅರ್ಥಕೊಬಿಟ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ಅನ್ನೋದೇ ಬರಲ್ಲ ಅಲ್ವಾ? ಒಬ್ಬ ಮನುಷ್ಯ ಕಷ್ಟದಲ್ಲಿದ್ದಾನೆ ಅಂತ ಅಂದಾಗ ಇನ್ನೊಬ್ಬ ಮನುಷ್ಯ ಸಹಾಯ ಮಾಡಿದ್ರೆ ಅದರಲ್ಲೇ ಎಲ್ಲರೂ ಚೆನ್ನಾಗಿರ್ಬೋದು. ಹೌದು ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಎಲ್ಲರಿಗೂ ಇದು ಒಂದು ಒಳ್ಳೆಯ ರೆಮಿಡಿ, ಎಲ್ಲರಿಗೂ ಯೂಸ್ ಆಗಲಿ ಫ್ರೆಂಡ್ಸ್. ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.